ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಈ ನಂಬರ್ ಬರೆದು ಪರ್ಸ್ ಅಥವಾ ವ್ಯಾನಿಟಿ ಬ್ಯಾಗ್ನಲ್ಲಿ ಇಟ್ಕೊಂಡ್ರೆ ಸಾವಿರ ಕೇಳಿದ್ರೆ ಲಕ್ಷ ಸಾಲ ಸಿಗತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಜೀವನದಲ್ಲಿ ಶಾಂತಿ ನೆಮ್ಮದಿ ಇಲ್ಲ ಅಂತಂದ್ರೆ ಯಾವ ಕೆಲಸಗಳು ಕೂಡ ಸುಸೂತ್ರವಾಗಿ ಆಗೋದೇ ಇಲ್ಲ. ಒಂದು ವೇಳೆ ಕೆಲಸವನ್ನ ಮಾಡೋದಕ್ಕೆ ಇಷ್ಟವಿಲ್ಲದೆ ಸೋಂಬೇರಿತನ ಜಾಸ್ತಿ ಆಗಿದ್ರೂ ಕೂಡ ನಾವು ಜೀವನದಲ್ಲಿ ಅಂದುಕೊಂಡಿದ್ದನ್ನ ಸಾಧಿಸೋಕೆ ಆಗೋದೇ ಇಲ್ಲ. ನಾವು ಈ ವಿಡಿಯೋದಲ್ಲಿ ತಿಳಿಸಿಕೊಡುವಂತಹ ಉಪಾಯಗಳನ್ನ ಮಾಡಿದ್ರೆ ನಿಮ್ಮ ಎಲ್ಲಾ ಹಣಕಾಸಿನ ಸಮಸ್ಯೆಗಳಿಂದ ಮುಕ್ತಿಯನ್ನ ಹೊಂದಿ ಮಾಡೋ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನ ಸಂಪಾದಿಸಬಹುದು. ಅಷ್ಟೇ ಅಲ್ಲ, ನಿಮಗೆ ತಕ್ಷಣಕ್ಕೆ ಹಣ ಬೇಕು ಅಂತಂದ್ರೆ ಈ ಮ್ಯಾಜಿಕ್ ನಂಬರ್ ಅನ್ನ ಬರೆದು ಪರ್ಸ್ ಅಥವಾ ವ್ಯಾನಿಟಿ ಬ್ಯಾಗ್ನಲ್ಲಿ ಇಟ್ಕೊಂಡ್ರೆ ನಡೆಯೋ ಚಮತ್ಕಾರ ಏನು ಅಂತ ನಾವೀಗ ನಿಮಗೆ ತಿಳಿಸ್ಕೊಡ್ತೀವಿ. ಹಾಗಾಗಿ ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈ ದೈವಿಕ ಸಂಖ್ಯೆಯನ್ನ ಶರೀರದ ಎಡಭಾಗದಲ್ಲಿ ಬರ್ಕೊಳ್ಬೇಕು ಹಾಗೂ ಈ ಉಪಾಯಗಳನ್ನ ಮುಂಜಾನೆ ಸ್ನಾನವನ್ನ ಮಾಡಿದ ನಂತರವೇ ಮಾಡಬೇಕು. ಈ ಸಂಖ್ಯೆಯನ್ನ ಬರ್ಕೊಳ್ಳೋದ್ರಿಂದ ದೀರ್ಘಕಾಲದಿಂದ ಇರುವಂತಹ ನಿಮ್ಮ ಸಮಸ್ಯೆಗಳು ದೂರವಾಗುತ್ತವೆ ಅಂತ ಹೇಳಲಾಗುತ್ತೆ. ದೈವಿಕ ಸಂಖ್ಯೆಯನ್ನ ಬರ್ಕೊಳ್ಳೋ ಮುನ್ನ ಈ ಒಂದು ದೈವಿಕ ಪದವನ್ನ ಹೇಳ್ಬೇಕಾಗುತ್ತೆ. ದೈವಿಕ ಪದ ಯಾವುದು ಅಂತಂದ್ರೆ ಗೋಲ್ಡನ್ ಸನ್ರೈಸ್ ಅನ್ನೋ ಪದವನ್ನ ಮನಸ್ಸಿನಲ್ಲಿ ಇಪ್ಪತ್ತೊಂದು ಬಾರಿ ಹೇಳ್ಕೊಳ್ಬೇಕು. ಇದಾದ ನಂತರ ಏಳು ಐದು ಎಪ್ಪತ್ತೈದು ಅನ್ನೋ ಈ ಸಂಖ್ಯೆಯನ್ನ ಶರೀರದ ಎಡಭಾಗದಲ್ಲಿ ಬರ್ಕೊಳ್ಬೇಕು. ಈ ಉಪಾಯವನ್ನ ನಲವತ್ತೊಂದು ದಿನಗಳ ಕಾಲ ನಿರಂತರವಾಗಿ ಮಾಡಬೇಕು. ಇದನ್ನ ಮಾಡೋದ್ರಿಂದ ನೀವು ಮಾಡುವಂತಹ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಸಿಗೋದ್ರ ಜೊತೆಗೆ ಮಾನಸಿಕ ನೆಮ್ಮದಿ, ಕುಟುಂಬದಲ್ಲಿ ಸಂತೋಷ ದೊರೆಯುತ್ತೆ. ಜಾತಕದಲ್ಲಿ ರಾಹು ಬಲಹೀನನಾಗಿದ್ದಾಗ ಯಾವುದೇ ಕೆಲಸವನ್ನ ಮಾಡೋದಕ್ಕೆ ಹೊರಟಾಗ್ಲೂ ಕೆಲಸ ಸಂಪೂರ್ಣವಾಗದೆ ಕೇವಲ ವಿಘ್ನಗಳು ಎದುರಾಗ್ತಾ ಇದ್ರೆ ಅದ್ಭುತವಾದ ಈ ದೈವಿಕ ಸಂಖ್ಯೆ ನಮ್ಮ ಎಲ್ಲಾ ಸಮಸ್ಯೆಗಳನ್ನ ದೂರ ಮಾಡುತ್ತೆ. ಇನ್ನೊಂದು ಅದ್ಭುತವಾದ ದೈವಿಕ ಸಂಖ್ಯೆಯನ್ನ ನಿಮಗ್ ನಾವು ತಿಳಿಸ್ಕೊಡ್ತೀವಿ. ಅದು ಯಾವುದು ಅಂತಂದ್ರೆ ಏಳು ಎರಡು ಒಂದು ಎರಡು ಒಂಬತ್ತು ಒಂದು ಎಂಟು ನಾಲ್ಕು. ಈ ಸಂಖ್ಯೆಯನ್ನ ಪ್ರತಿನಿತ್ಯ ನಲವತ್ತೈದು ಬಾರಿ ಹೇಳ್ಕೊಳ್ಬೇಕು ಮತ್ತು ಯಾವುದಾದ್ರೂ ಮುಖ್ಯವಾದ ಕೆಲಸವನ್ನ ಮಾಡೋದಕ್ಕೆ ಹೊರಟಾಗ ಈ ಸಂಖ್ಯೆಯನ್ನ ಹೇಳ್ಕೊಂಡು ಕೆಲಸಕ್ಕೆ ಹೋದ್ರೆ ಆ ಕೆಲಸದಲ್ಲಿ ಯಾವುದೇ ವಿಘ್ನಗಳು ಇಲ್ಲದೆ ಸಂಪೂರ್ಣವಾಗುತ್ತೆ. ಈ ಸಂಖ್ಯೆಯನ್ನ ಬರೆಯುವುದಕ್ಕೆ ಕೆಂಪು ಬಣ್ಣದ ಪೆನ್ನು ಬೇಕಾಗುತ್ತೆ. ಕೆಂಪು ಬಣ್ಣವನ್ನ ಬಿಟ್ಟು ಬೇರೆ ಯಾವುದೇ ಬಣ್ಣದ ಪೆನ್ನಿನಲ್ಲಿ ಬರೀಬಾರದು.
ಈ ಅದ್ಭುತವಾದ ದೈವಿಕ ಸಂಖ್ಯೆಯನ್ನ ಬೆಳಗ್ಗೆ, ಮಧ್ಯಾಹ್ನ ಹಾಗೂ ರಾತ್ರಿ ಮೂರು ಹೊತ್ತು ಕೂಡ ಹೇಳ್ಕೊಳ್ಬಹುದು. ಇನ್ನು ಜಾತಕದಲ್ಲಿ ಒಂದು ವೇಳೆ ಯಾವುದಾದ್ರೂ ದೋಷವಿದ್ರೆ ಮೂರು ಎಂಟು ಒಂದು ಐದು ಒಂದು ಎಂಟು ಒಂಬತ್ತು ಈ ಸಂಖ್ಯೆಯನ್ನ ಹೇಳ್ಕೊಳ್ಬೇಕು. ಈ ದೈವಿಕ ಸಂಖ್ಯೆಯನ್ನು ಕೂಡ ನಲವತ್ತೈದು ಬಾರಿ ಹೇಳ್ಕೊಳ್ಬೇಕು. ಈ ಸಂಖ್ಯೆಯನ್ನ ಹೇಳ್ಕೊಳ್ಳೋದ್ರಿಂದ ಜಾತಕದಲ್ಲಿ ಯಾವುದೇ ದೋಷವಿದ್ರೂ ದೂರವಾಗುತ್ತೆ ಮತ್ತು ಅನ್ಕೊಂಡಂತಹ ಕೆಲಸ ಕಾರ್ಯಗಳು ಯಶಸ್ವಿಯಾಗುತ್ತೆ ಅಂತ ಹೇಳಲಾಗುತ್ತೆ. ಕೆಲವೊಂದು ಸಂಖ್ಯೆಗಳು ಅಖಂಡ ದೈವತ್ವ ಶಕ್ತಿಯನ್ನ ಹೊಂದಿದ್ದು ಅವುಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋದ್ರಿಂದ ಅದೃಷ್ಟ ಅನ್ನೋದು ಒಲಿದು ಬರುತ್ತೆ. ನಿಮ್ಮ ಸಂಕಷ್ಟಗಳು ನಿವಾರಣೆಯಾಗಿ ಅಷ್ಟೈಶ್ವರ್ಯ ಯೋಗ ಪ್ರಾಪ್ತಿಯಾಗುತ್ತೆ. ನೆಮ್ಮದಿ, ಸುಖ, ಸಂತೋಷ ದೊರೆಯುತ್ತೆ. ಆ ಒಂದು ನಂಬರ್ ಯಾವುದು, ಅದರಿಂದ ಯಾವೆಲ್ಲ ಪ್ರಯೋಜನಗಳನ್ನ ಪಡಿಬಹುದು ಅನ್ನೋದನ್ನ ತಿಳ್ಕೊಳ್ಳೋಣ. ಈ ಸಂಖ್ಯೆ ಬಹಳಷ್ಟು ವಿಶೇಷ ಹಾಗೂ ಮಹತ್ವವನ್ನ ಹೊಂದಿದ್ದು ಶುಭ ಸಂಕೇತದ ಸಂಖ್ಯೆಯಾಗಿದೆ. ಅತಿ ಹೆಚ್ಚು ದೈವಿಕ ಶಕ್ತಿಯನ್ನು ಕೂಡ ಹೊಂದಿದೆ. ಆ ಸಂಖ್ಯೆ ಯಾವುದು ಅಂತಂದ್ರೆ ಆರು. ವೈಜ್ಞಾನಿಕವಾಗಿಯೂ ಕೂಡ ಈ ಸಂಖ್ಯೆ ಸಕಾರಾತ್ಮಕ ಶಕ್ತಿಯನ್ನ ಹೆಚ್ಚಿಸುತ್ತೆ. ಈ ಸಂಖ್ಯೆಯನ್ನ ಧರಿಸೋದ್ರಿಂದ ಸಾಕಷ್ಟು ಧನಲಾಭ ಪ್ರಾಪ್ತಿಯಾಗುತ್ತೆ. ಮಾಡೋ ಪ್ರತಿಯೊಂದು ಕೆಲಸ ಕಾರ್ಯ ವ್ಯವಹಾರದಲ್ಲಿ ದಿಗ್ವಿಜಯವನ್ನ ಸಾಧಿಸ್ತೀರಿ, ಒಳ್ಳೆಯ ಪ್ರಗತಿ ಕಾಣ್ತೀರಿ. ಇದರಿಂದ ನಿಮಗಿರೋ ಎಲ್ಲಾ ಸಮಸ್ಯೆಗಳು ನಿವಾರಣೆಯಾಗುತ್ತೆ ಹಾಗೂ ಆರೋಗ್ಯ ಸಮಸ್ಯೆ, ಮಾನಸಿಕ ಒತ್ತಡಗಳು ದೂರವಾಗುತ್ತವೆ. ಅರವತ್ತೊಂಬತ್ತು ಅನ್ನೋ ಸಂಖ್ಯೆಯನ್ನ ಉಂಗುರದ ರೀತಿ ಮಾಡಿಕೊಂಡು ಬೆರಳಿಗೆ ಹಾಕೊಳ್ಳೋದ್ರಿಂದ ಬಹಳಷ್ಟು ಒಳ್ಳೆಯದು. ನಿಮ್ಮ ಶಕ್ತಿ ಅನುಸಾರವಾಗಿ ಪಂಚಲೋಹ ಅಥವಾ ಬೆಳ್ಳಿ, ಚಿನ್ನದ ಉಂಗುರವನ್ನ ಮಾಡಿಸಿ ಧರಿಸ್ಕೊಳ್ಬಹುದು. ಇದರಿಂದ ನಿಮ್ಮಲ್ಲಿರೋ ದರಿದ್ರ, ಆಲಸ್ಯತನ, ಭಯ ಎಲ್ಲವೂ ದೂರವಾಗುತ್ತೆ. ನೀವು ಆಸಕ್ತಿ, ಏಕಾಗ್ರತೆಯಿಂದ ಕೆಲಸವನ್ನ ನಿರ್ವಹಿಸ್ತೀರಿ. ಆರು ಅನ್ನೋ ಸಂಖ್ಯೆ ಶುಕ್ರನ ಸಂಕೇತವಾಗಿದ್ದು ಶುಕ್ರನು ಶುಭ ಕಾರ್ಯಗಳನ್ನ ನಿರ್ವಿಘ್ನವಾಗಿ ನೆರವೇರಿಸ್ತಾನೆ. ಆಸ್ತಿ ಖರೀದಿ ಮಾಡುವಾಗ ಜೊತೆಯಾಗಿರ್ತಾನೆ. ವ್ಯವಹಾರ, ಉದ್ಯೋಗದಲ್ಲಿ ಧನಲಾಭ ಪ್ರಾಪ್ತಿ ಮಾಡ್ತಾನೆ. ಹಾಗಾಗಿ ಶುಕ್ರದಶೆ ಪ್ರಾರಂಭವಾಗಬೇಕು ಅಂದ್ರೆ ಆರು ಅನ್ನೋ ಸಂಖ್ಯೆ ಬಹಳಷ್ಟು ವಿಶೇಷತೆಯನ್ನ ಹೊಂದಿದೆ. ಹಾಗೂ ಒಂಬತ್ತು ಸಂಖ್ಯೆಯು ನವಗ್ರಹಗಳಲ್ಲಿ ಒಂಬತ್ತನೇ ಗ್ರಹವಾದ ಕುಜಗ್ರಹದ ಸಂಕೇತವಾಗಿದೆ. ಜೀವನದಲ್ಲಿ ಪ್ರಗತಿ ಹೊಂದೋಕೆ, ನಿಮ್ಮ ಇಷ್ಟಾರ್ಥಗಳು ನೆರವೇರೋದಕ್ಕೆ ಕುಜ ಅನುಗ್ರಹಿಸ್ತಾನೆ. ಆರು ಮತ್ತು ಒಂಬತ್ತು ಸಮ್ಮಿಲನವಾದಾಗ ಅರವತ್ತೊಂಬತ್ತಾಗುತ್ತೆ. ಹಾಗಾಗಿ ಅರವತ್ತೊಂಬತ್ತು ಸಂಖ್ಯೆಯನ್ನ ಧರಿಸೋದ್ರಿಂದ ಕುಜ ಹಾಗೂ ಶುಕ್ರನ ಅನುಗ್ರಹ ದೊರೆಯುತ್ತೆ. ನೀವು ಯಾವುದೇ ಕೆಲಸಕ್ಕೆ ಹೋದ್ರೂ, ಯೋಜನೆ ಕೈಗೊಂಡ್ರೂ ಅದರಲ್ಲಿ ಯಾವುದೇ ರೀತಿ ಅಡೆತಡೆ, ವಿಘ್ನಗಳಿಲ್ಲದೆ ನೆರವೇರುತ್ತೆ. ದಿಗ್ವಿಜಯ ಸಾಧಿಸ್ತೀರಿ. ಸಾಕಷ್ಟು ಧನಲಾಭ ಪ್ರಾಪ್ತಿಯಾಗುತ್ತೆ ಹಾಗೂ ಉತ್ತಮ ಆರೋಗ್ಯವನ್ನ ಹೊಂದ್ತೀರಿ.
ಸಾಲದ ಬಾಧೆಯಿಂದ ಋಣಮುಕ್ತರಾಗಿ ನೆಮ್ಮದಿಯ ಜೀವನವನ್ನ ಪಡಿತೀರಿ. ಹಾಗಾಗಿ ಅರವತ್ತೊಂಬತ್ತು ಸಂಖ್ಯೆಯನ್ನ ಲೋಹದಲ್ಲಿ ಉಂಗುರ ಮಾಡಿಸಿ ತೋರು ಬೆರಳು ಅಥವಾ ಉಂಗುರದ ಬೆರಳಿಗೆ ಹಾಕೊಳ್ಳೋದ್ರಿಂದ ಉನ್ನತ ಪ್ರಗತಿಯನ್ನ ಜೀವನದಲ್ಲಿ ಕಾಣಬಹುದು. ಇದನ್ನ ಜನ್ಮ ನಕ್ಷತ್ರದ ದಿನದಂದು ಧರಿಸಬೇಕು. ಒಳ್ಳೆಯ ಫಲವನ್ನ ಕಾಣ್ತೀವಿ. ಅಷ್ಟೊಂದು ಅದ್ಭುತವಾದ ಶಕ್ತಿಯನ್ನ ಈ ಸಂಖ್ಯೆ ಹೊಂದಿದೆ. ಇನ್ನು ರಾಶಿಗನುಗುಣವಾಗಿ ಯಾವ ಸಂಖ್ಯೆ ಅದೃಷ್ಟ ತರುತ್ತೆ ಅಂತ ನೋಡೋದಾದ್ರೆ ಮೇಷರಾಶಿ. ಈ ರಾಶಿಯ ಅಧಿಪತಿ ಮಂಗಳ ಗ್ರಹ. ಹಾಗಾಗಿ ಇವರು ಪ್ರತಿ ಕೆಲಸದಲ್ಲೂ ಅತ್ಯುತ್ತಮ ಫಲಿತಾಂಶವನ್ನ ಅಪೇಕ್ಷಿಸ್ತಾರೆ. ಇವರಿಗೆ ಅದೃಷ್ಟ ತರೋ ಸಂಖ್ಯೆ ಒಂದು. ಹಾಗಾಗಿ ಮೇಷರಾಶಿಯವರು ಉತ್ತಮ ಕೆಲಸವನ್ನ ಆರಂಭಿಸುವಾಗ ಈ ಸಂಖ್ಯೆಗೆ ಆದ್ಯತೆ ನೀಡಿದ್ರೆ ಉತ್ತಮ. ಸಂಖ್ಯೆ ಒಂದನ್ನ ಬಿಟ್ರೆ ಒಂಬತ್ತು, ಮೂವತ್ತಾರು, ಹದಿಮೂರು, ಅರವತ್ತೊಂಬತ್ತು, ಐವತ್ಮೂರು, ಅರವತ್ತೇಳು ಈ ಸಂಖ್ಯೆಗಳು ಲಕ್ಕಿ ಅಂತ ಹೇಳ್ಬೋದು. ವೃಷಭ ರಾಶಿ. ಇವರ ಲಕ್ಕಿ ನಂಬರ್ ಎರಡು. ವೃಷಭ ರಾಶಿಗೆ ಸಂಖ್ಯೆ ಎರಡು ಅದೃಷ್ಟವನ್ನ ತಂದುಕೊಡುತ್ತೆ. ಸಂಖ್ಯೆ ಎರಡನ್ನ ಬಿಟ್ರೆ ಆರು, ಒಂಬತ್ತು, ಹನ್ನೊಂದು, ಮೂವತ್ತೈದು, ಐವತ್ತು, ಐವತ್ತೇಳು, ಎಂಬತ್ತೆರಡು ಈ ಸಂಖ್ಯೆಗಳು ಲಕ್ಕಿ ಅಂತ ಹೇಳ್ಬೋದು. ಮಿಥುನ ರಾಶಿ. ಇವರಿಗೆ ಸಂಖ್ಯೆ ಎಂಟು ಅದೃಷ್ಟವನ್ನ ತರುತ್ತೆ. ಸಂಖ್ಯೆ ಎಂಟನ್ನ ಬಿಟ್ರೆ ಮೂರು, ಹನ್ನೆರಡು, ಹದಿನೆಂಟು, ಮೂವತ್ತೈದು, ನಲವತ್ಮೂರು, ಐವತ್ತೆರಡು, ಎಂಬತ್ತಾರು ಈ ಸಂಖ್ಯೆಗಳು ಲಕ್ಕಿ ಅಂತ ಹೇಳ್ಬೋದು. ಕರ್ಕಾಟಕ ರಾಶಿ. ಈ ರಾಶಿಯ ಅಧಿಪತಿ ಚಂದ್ರಗ್ರಹ. ಸರಳ ಸ್ವಭಾವದ ಈ ರಾಶಿಯ ವ್ಯಕ್ತಿಗಳಿಗೆ ಸಂಖ್ಯೆ ಏಳು ಲಕ್ಕಿ ನಂಬರ್ ಆಗಿದೆ. ಸಂಖ್ಯೆ ಏಳನ್ನ ಬಿಟ್ರೆ ಎರಡು, ಹನ್ನೊಂದು, ಐವತ್ತೆಂಟು, ಇಪ್ಪತ್ನಾಲ್ಕು, ಅರವತ್ತಾರು, ಐವತ್ಮೂರು ಈ ಸಂಖ್ಯೆಗಳು ಲಕ್ಕಿ ಅಂತ ಹೇಳ್ಬೋದು. ಸಿಂಹರಾಶಿ. ಇವರಿಗೆ ಅದೃಷ್ಟ ತರೋ ಸಂಖ್ಯೆ ಒಂದು. ಸಂಖ್ಯೆ ಒಂದನ್ನ ಬಿಟ್ರೆ ನಾಲ್ಕು, ಹತ್ತು, ಮೂವತ್ನಾಲ್ಕು, ಎಂಬತ್ಮೂರು, ಐವತ್ತೊಂಬತ್ತು ಈ ಸಂಖ್ಯೆಗಳು ಲಕ್ಕಿ ಅಂತ ಹೇಳ್ಬೋದು. ಕನ್ಯಾ ರಾಶಿ. ಇವರಿಗೆ ಸಂಖ್ಯೆ ಐದು ಅದೃಷ್ಟವನ್ನ ತಂದುಕೊಡುತ್ತೆ. ಸಂಖ್ಯೆ ಐದನ್ನ ಬಿಟ್ರೆ ಮೂರು, ಹದಿನಾರು, ತೊಂಬತ್ತು, ಇಪ್ಪತ್ತೊಂಬತ್ತು, ಎಂಬತ್ತು ಈ ಸಂಖ್ಯೆಗಳು ಲಕ್ಕಿ ಅಂತ ಹೇಳ್ಬೋದು. ತುಲಾರಾಶಿ. ಇವರಿಗೆ ಸಂಖ್ಯೆ ನಾಲ್ಕು ಶುಭ ಅಂತ ಹೇಳ್ಬೋದು. ಸಂಖ್ಯೆ ನಾಲ್ಕನ್ನ ಬಿಟ್ರೆ ಆರು, ಏಳು, ಇಪ್ಪತ್ತು, ಐವತ್ತೈದು, ಮೂವತ್ತೈದು ಈ ಸಂಖ್ಯೆಗಳು ಲಕ್ಕಿ ಅಂತ ಹೇಳ್ಬೋದು. ವೃಶ್ಚಿಕ ರಾಶಿ. ಇವರಿಗೆ ಸಂಖ್ಯೆ ಒಂಬತ್ತು ಅದೃಷ್ಟವನ್ನ ತರುತ್ತೆ. ಸಂಖ್ಯೆ ಒಂಬತ್ತನ್ನ ಬಿಟ್ರೆ ಹನ್ನೊಂದು, ಹದಿನೇಳು, ಇಪ್ಪತ್ತೇಳು, ನಲವತ್ತೈದು, ಐವತ್ಮೂರು ಈ ಸಂಖ್ಯೆಗಳು ಲಕ್ಕಿ ಅಂತ ಹೇಳ್ಬೋದಾಗಿದೆ. ಧನುರಾಶಿ. ಇವರಿಗೆ ಸಂಖ್ಯೆ ಮೂರು ಅದೃಷ್ಟವನ್ನ ತರುತ್ತೆ. ಸಂಖ್ಯೆ ಮೂರನ್ನ ಬಿಟ್ರೆ ಐದು, ಹದಿನೈದು, ಹನ್ನೆರಡು, ಇಪ್ಪತ್ತೊಂದು, ಮೂವತ್ತು ಈ ಸಂಖ್ಯೆಗಳು ಲಕ್ಕಿ ಅಂತ ಹೇಳ್ಬೋದು.
ಮಕರ ರಾಶಿ, ಇವರಿಗೆ ಸಂಖ್ಯೆ ನಾಲ್ಕು ಅದೃಷ್ಟವನ್ನ ತಂದುಕೊಡುತ್ತೆ. ಸಂಖ್ಯೆ ನಾಲ್ಕನ್ನ ಬಿಟ್ರೆ ಒಂದು, ಹತ್ತು, ಹದಿಮೂರು, ಹದಿನೇಳು, ಇಪ್ಪತ್ತೆರಡು, ಇಪ್ಪತ್ತೈದು ಈ ಸಂಖ್ಯೆಗಳು ಲಕ್ಕಿ ಅಂತ ಹೇಳ್ಬೋದು. ಕುಂಭರಾಶಿ, ಇವರಿಗೆ ಸಂಖ್ಯೆ ಎಂಟು ಶುಭವನ್ನ ತರುತ್ತೆ. ಸಂಖ್ಯೆ ಎಂಟನ್ನ ಬಿಟ್ರೆ ನಾಲ್ಕು, ಹದಿಮೂರು, ಹದಿನೇಳು, ನಲವತ್ತು, ಅರವತ್ತೊಂದು ಈ ಸಂಖ್ಯೆಗಳು ಲಕ್ಕಿ ಅಂತ ಹೇಳ್ಬೋದು. ಮೀನರಾಶಿ, ಇವರಿಗೆ ಅದೃಷ್ಟ ತರೋ ಸಂಖ್ಯೆ ಮೂರು. ಸಂಖ್ಯೆ ಮೂರನ್ನ ಬಿಟ್ರೆ ಹನ್ನೆರಡು, ಇಪ್ಪತ್ತೇಳು, ಮೂವತ್ತು, ಮೂವತ್ನಾಲ್ಕು, ಅರವತ್ತೊಂದು ಈ ಸಂಖ್ಯೆಗಳು ಲಕ್ಕಿ ಅಂತ ಹೇಳ್ಬೋದು.